ಹಾಯ್ ಎಲ್ರಿಗೂ. ಇವತ್ತು ನಾನು ನಿಮಗೆ ಒಂದು ನಮ್ಮ ಉಡುಪಿಯ ಒಂದು ಬಹಳ ಪ್ರಸಿದ್ಧವಾದ ಒಂದು ಫಿಶ್ ಮಾರ್ಕೆಟ್ ನಿಮಗೆ ತೋರಿಸ್ತಾ ಇದ್ದೇನೆ. ಮೀನಿನ ಮಾರುಕಟ್ಟೆ, ಐಫೈ ಮೀನಿನ ಮಾರುಕಟ್ಟೆ. ಬನ್ನಿ, ಅದು ಹೇಗಿದೆ ಅಂತ ಅದರ ಒಳಗೆಲ್ಲ ತೋರಿಸ್ತೇನೆ. ಅದೇ ರೀತಿ ಯಾವ ರೀತಿ ಯಾವೆಲ್ಲ ಮೀನುಗಳಿವೆ ಅಂತ ಕೂಡ ನೋಡೋಣ. ಒಂದು ಸ್ವಲ್ಪ ಉಡುಪಿಗೆ ಹೋಗಲಿಕ್ಕೆ ಉಂಟು, ಆವಾಗನೇ ಫಿಶ್ ಮಾರ್ಕೆಟ್ ಕೂಡ ವಿಡಿಯೋ ಮಾಡ್ಕೊಂಡು ಬರೋಣ ಅಂತ ಪ್ಲ್ಯಾನ್ ಮಾಡಿದ್ದೇನೆ. ಮತ್ತೆ ಏನಾಗ್ತದೆ ಅಂತ ನೋಡುವ ನಾವು. ಬನ್ನಿ ಸ್ನೇಹಿತರೆ, ನಾನೀಗ ಉಡುಪಿಯ ಮಹಿಳಾ ಹೈಟೆಕ್ ಮೀನು ಮಾರುಕಟ್ಟೆಗೆ ಬಂದಿದ್ದೇನೆ. ನೋಡಿ, ಇಲ್ಲಿ ಮೀನು ಮಾರಾಟ ಮಾಡುವುದೆಲ್ಲ ಮಹಿಳೆಯರೇ. ಉಡುಪಿಯ ಅತ್ಯಂತ ಪ್ರಸಿದ್ಧ ಮೀನು ಮಾರುಕಟ್ಟೆ ಹಾಗೂ ಅತ್ಯಂತ ಬೆಲೆ ಬಾಳುವ ಮೀನುಗಳು, ಅತ್ಯಂತ ಕ್ವಾಲಿಟಿ ಉತ್ಕೃಷ್ಟ ಗುಣಮಟ್ಟದ ಮೀನುಗಳು, ದೊಡ್ಡ ದೊಡ್ಡ ಮೀನುಗಳೆಲ್ಲ ಇಲ್ಲಿಯೇ ಸಿಗ್ತದೆ. ನೋಡಿ ಯಾವ ರೀತಿ ಮೀನಿದೆ ಅಂತ. ಅಂಜಲು, ಕಾಣೆ ಮತ್ತು ಇದು ಪಾಪ್ಲೆಟ್ ಎಲ್ಲ ಮೀನುಗಳಿವೆ ಇಲ್ಲಿ. ನಮಗೆ ಬೇಕಾದಂಥ ಎಲ್ಲ ಮೀನುಗಳು ಇಲ್ಲಿವೆ. ಇದು ಬಹಳ ಹಿಂದಿನಿಂದಲೂ ಈ ಮೀನು ಮಾರುಕಟ್ಟೆ ಇತ್ತು ಇಲ್ಲಿ, ಆದರೆ ಹಳೆಯ ವಿನ್ಯಾಸದಲ್ಲಿತ್ತು. ಆ ಬಳಿಕ ಅದನ್ನು ಕೆಡವಲಾಯಿತು. ಅಂದರೆ ಐಫೈ ಮಾರುಕಟ್ಟೆ ನಿರ್ಮಾಣ ಮಾಡಲಿಕ್ಕೋಸ್ಕರ ಸುಸಜ್ಜಿತ ಮೂಲಭೂತ ಸೌಕರ್ಯವನ್ನೊಳಗೊಂಡ ಒಂದು ಸುಸಜ್ಜಿತ ಮೀನು ಮಾರುಕಟ್ಟೆಯನ್ನು ನಿರ್ಮಿಸಬೇಕೆಂದು ಇಲ್ಲಿಂದ ಈ ಮೀನು ಮಾರುಕಟ್ಟೆಯನ್ನು ಒಂದು 5 ವರ್ಷಗಳ ಹಿಂದೆ ಏನೋ ಸರಿ ನೆನಪಿಲ್ಲ ನನಗೆ, ಬೀಡಿನಗುಡ್ಡೆಗೆ ಸ್ಥಳಾಂತರಿಸಲಾಯಿತು. ಆ ಬಳಿಕ ಈ ಮೀನು ಮಾರುಕಟ್ಟೆ ವಾಪಸ್ ಮರು ನಿರ್ಮಾಣ ಆದ ಬಳಿಕ ಮತ್ತೆ ಇಲ್ಲಿಯೇ ವಾಪಸ್ ಮೀನು ಮಾರುಕಟ್ಟೆ ಬಂತು. ಈಗ ನೋಡಿ, ವಿವಿಧ ರೀತಿಯ ವಿವಿಧ ಜಾತಿಯ ಬಹಳ ರುಚಿಕರವಾದ ಮೀನುಗಳೆಲ್ಲ ಇಲ್ಲಿ ಸಿಗ್ತದೆ. ಇಲ್ಲಿ ನೋಡಿ, ಇಲ್ಲಿ ಮೀನು ಕ್ಲೀನ್ ಮಾಡುವವರು ಕೂಡ ಇರ್ತಾರೆ. ಅಲ್ಲಿ ನೋಡ್ತಾ ಇರ್ಬೋದು ನೋಡಿ ಫ್ರೆಂಡ್ಸ್, ಅಲ್ಲಿ ಮೀನೆಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ. ಅವರಿಗೂ ಸ್ವಲ್ಪ ನಾವು ಅವರೊಂದು ಚಾರ್ಜ್ ತಗೊಳ್ತಾರೆ, ಅದು ಕೊಟ್ಟರೆ ಅವರು ಮೀನು ಕ್ಲೀನ್ ಮಾಡಿ ಕೊಡ್ತಾರೆ. ನೋಡಿ ಫ್ರೆಂಡ್ಸ್ ಯಾವ ರೀತಿ ಅಂತ. ಅದೇ ರೀತಿ ಅವರದ್ದು ಒಂದು ಕೆಲಸ ಅದು. ನೋಡಿ, ಇದೆಲ್ಲ ಮೀನುಗಳು, ಪಾಂಪ್ಲೆಟ್, ಬಂಗುಡೆ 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 ಎಲ್ಲ ಕಮ್ಮಿ ಉಂಟು, ಆದರೂ ಕೂಡ ಕಾಣೆ, ಸಿಗಡಿ, ಮತ್ತು ಪಾಪ್ಲೆಟ್, ಮತ್ತು ಏಡಿ, ಅದೇ ರೀತಿ ಕೆಂಬೇರಿ, ಅಮೂರು ಎಲ್ಲ ರೀತಿಯ ಮೀನುಗಳು ಉಂಟು. ನೋಡಿ, ಒಂಥರ ಗಾಲದಲ್ಲಿ ಸಿಗುವಂಥ ಎಲ್ಲ ರೀತಿಯ ಮೀನುಗಳು ಕೂಡ ಇಲ್ಲಿ ಉಂಟು ಫ್ರೆಂಡ್ಸ್. ನೋಡಿ, ನೋಡ್ತಾ ಇರ್ಬೋದು, ಕಾಣೆ ಎಲ್ಲ ನೋಡ್ತಾ ಇರ್ಬೋದು ನೀವು. ಕಾಣೆ ಎಲ್ಲ ಅತ್ಯಂತ ಕಾಸ್ಟ್ಲಿ ಮೀನುಗಳು, ಅದೆಲ್ಲ ಇಲ್ಲಿ ಸಿಗ್ತದೆ. ಮತ್ತೊಂದು ವಿಶೇಷತೆ ಅಂದರೆ ಮಲ್ಪೆಯಲ್ಲಿ ಇಷ್ಟು ಒಳ್ಳೆಯ ಮೀನುಗಳು ಸಿಗುವುದಿಲ್ಲ ನಮಗೆ. ಯಾಕೆಂದರೆ ಮಲ್ಪೆ ಬಂದರಾಗಿರ್ಬೋದು, ಆದರೆ ಅಲ್ಲಿಂದಲೇ ಎಕ್ಸ್ಪೋರ್ಟ್ ಆಗುವ ಕಾರಣ ಮತ್ತು ಉತ್ತಮ ಗುಣಮಟ್ಟದ ಮೀನುಗಳು ಇಲ್ಲಿಗೆ ಬರ್ತದೆ, ಇಲ್ಲಿಗೆ ತಗೊಂಡು ಬರ್ತಾರೆ. ಅಲ್ಲಿ ಮಾರಾಟ ಮಾಡೋದು ಬಹಳ ಕಡಿಮೆ. ಮಾರಾಟ ಮಾಡಿದರೂ ಕೂಡ ಇಷ್ಟೇ ರೇಟ್ ಇರ್ತದೆ ಅಲ್ಲಿ ಕೂಡ. ಅಲ್ಲಿ ಏಲಮಲ್ಲೆಲ್ಲ ಇಂತಹ ಮೀನುಗಳೆಲ್ಲ ಇಡುವುದಿಲ್ಲ. ಇದು ಒಳ್ಳೊಳ್ಳೆ ಮೀನುಗಳೆಲ್ಲ ಡೈರೆಕ್ಟಾಗಿ ಎಕ್ಸ್ಪೋರ್ಟ್ ಆಗ್ತದೆ ಅಥವಾ ಬೇರೆ ಕಡೆಗೆ ಕೊಂಡೋಗ್ತಾರೆ. ನೋಡಿ, ಅಮೂರು ಹೇಳ್ತಾರೆ, ಅಂಗಲ್ಮುರಿ ಅಂತ ಹೇಳ್ತಾರೆ. ಇಲ್ಲಿ ನೋಡಿ ಈ ಹೊಲೆ ಮೀನುಗಳು, ಅದೇ ರೀತಿ ಕಾಣೆ ಉಂಟು, ಮತ್ತು ಇದುಂಟು ಕೆಂಬೇರಿ, ಏರಿ, ಎಲ್ಲ ಮೀನುಗಳು ಇಲ್ಲಿ ಉಂಟು ಫ್ರೆಂಡ್ಸ್. ನೋಡಿ ಸಿಗಡಿ ಅದೆಲ್ಲ ಮತ್ತೆ ಮತ್ತೆ ವಾಪಸ್ ನಿಮಗೆ ತೋರಿಸ್ತಾ ಇದ್ದೇನೆ. ಅದು ಎಲ್ಲ ಕಡೆ ಉಂಟು ಆ ಮೀನುಗಳು, ಅದು ಹಾಗಾಗಿ ನಿಮಗೆ ಮತ್ತೆ ಮತ್ತೆ ವಾಪಸ್ ಕಾಣ್ತಾ ಉಂಟು. ನೋಡಿ ಇಲ್ಲಿ ಕೂಡ ಏಡಿ ಎಲ್ಲ ಉಂಟು. ಅದೇ ರೀತಿ ಸಣ್ಣ ಮೀನುಗಳು ಕೂಡ ಉಂಟು. ಏಡಿ ಮತ್ತು ಆ ಪುಲ್ಲಾಡ್ ಅಂತ ಹೇಳ್ತಾರೆ, ಆಗ ತೋರಿಸಿದ್ದು ಅದು ಪುಲ್ಲಾಡ್ ಅಂತ. ನೋಡಿ ಇಲ್ಲಿ ಬಂಗಡೆ ಎದ್ದೆ. ನೋಡಿ ಇಲ್ಲಿ ಒಂದು ದೊಡ್ಡ ಮೀನುಂಟು, ಮೋಸ್ಟ್ಲಿ ಕೆಂಬೇರಿ ಆಗಿರಬಹುದು ಇದು. ಮತ್ತು ಇದರದ್ದು ಹೆಸರೇನಂತ ಗೊತ್ತಿಲ್ಲ, ದೊಡ್ಡದುಂಟು ಇದು ಮೀನು. ಈಗ ನನ್ನ ಕ್ಯಾಮರಕ್ಕೆ ಅಷ್ಟು ದೊಡ್ಡದು ಕಾಣುವುದಿಲ್ಲ, ಆದರೂ ಕೂಡ ತುಂಬ ದೊಡ್ಡದುಂಟು ಆ ಮೀನು. ಓ ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲಿ ಕೂಡ ಮೀನು ಮಾರಾಟ ಮಾಡ್ತಾ ಇದ್ದಾರೆ. ಅದೇ ರೀತಿ ಮತ್ತೆ ಮುಂದ್ಗಡೆ ಹೋಗೋಣ. ಇಲ್ಲಿ ನೋಡಿ ಒಣ ಮೀನುಗಳನ್ನು ಮಾರಾಟ ಮಾಡ್ತಾರೆ. ಎಟ್ಟಿ, ಅಡೆಮೀನು, ಮತ್ತು ಬಂಗುಡೆ, ಕಲ್ಲೂರು, ಮತ್ತು ಎಂತ ತಾಟೆ ಎಲ್ಲ ಇತ್ತು ಅಲ್ಲಿ. ಅದೇ ರೀತಿ ಇಲ್ಲಿ ನಂಗಿದೆ. ನಾನು ಒಂದು ಸ್ವಲ್ಪ ನಂಗು ತಗೊಂಡೆ, ನಂಗು ಮೀನು ನಿಮ್ಗೆ ಗೊತ್ತಿರ್ಬೋದೆಲ್ಲ, ಕರಾವಳಿಯವರಿಗೆಲ್ಲರಿಗೂ ಗೊತ್ತುಂಟು ನಂಗಂತ. ಮತ್ತು ಬೇರೆ ಕಡೆ ಏನು ಹೇಳ್ತಾರೆ ಅಂತ ಗೊತ್ತಿಲ್ಲ ಅದಕ್ಕೆ. ನಮ್ಮ ಕಡೆ ತುಳುವಿನಲ್ಲಿ ಬೇರೆ ಭಾಷೆಯಲ್ಲಿ ಎಲ್ಲ ನಂಗಂತ ಹೇಳ್ತಾರೆ. ಫ್ರೆಂಡ್ಸ್, ಫಿಶ್ ಮಾರ್ಕೆಟ್ ಹೇಗಿದೆ ಅಂತ ಈಗ ನಿಮಗೆ ಇಷ್ಟ ಆಯ್ತಾ ಈ ವಿಡಿಯೋ? ಇಷ್ಟ ಆದರೆ ಲೈಕ್ ಮಾಡಿ, ಅದೇ ರೀತಿ ಕಮೆಂಟ್ ಕೂಡ ಮಾಡಿ ನಿಮಗೆ ಯಾವ ಮೀನು ಇಷ್ಟ ಅದರಲ್ಲಿ, ಅದೇ ರೀತಿ ಹೇಗಿತ್ತು ಫಿಶ್ ಮಾರ್ಕೆಟ್ ಅಂತ. ಇವತ್ತು ಫಿಶ್ ಮಾರ್ಕೆಟಲ್ಲಿ ಫುಲ್ಲು ಮೀನಿತ್ತು, ಅಂದರೆ ನೋಡಿದೆ ನಾನು ಕೂಡ ಸ್ವಲ್ಪ ಮೀನು ತೆಕ್ಕೊಂಡೆ, ಅದರದ್ದೆಲ್ಲ ವೀಡಿಯೋಸ್ ಮಾಡಲಿಲ್ಲ, ನನಗೆ ಅಷ್ಟು ಸರಿಯಾಗಲಿಲ್ಲ ಅಲ್ಲಿ ವೀಡಿಯೋ ಮಾಡಲಿಕ್ಕೆ ಕೂಡ. ಆದರೂ ಕೂಡ ನಿಮಗೆ ಇಷ್ಟ ಆದರೆ ದಯವಿಟ್ಟು ಒಂದು ಕಮೆಂಟ್ ಮೂಲಕ ತಿಳಿಸಿ. ಅದೇ ರೀತಿ ಸಬ್ಸ್ಕ್ರೈಬ್ ಆಗದವರು ಸಬ್ಸ್ಕ್ರೈಬ್ ಮಾಡಿ, ಆಯಿತಾ? ಮತ್ತು ಶೇರ್ ಕೂಡ ಮಾಡಿ, ಇತರರಿಗೂ ಕೂಡ ಹಂಚಿಕೊಳ್ಳಿ, ವಾಟ್ಸಪ್ ಮೂಲಕ ಆಗಿರಲಿ ಅಥವಾ ಫೇಸ್ಬುಕ್ ಮೂಲಕ ಆಗಿರಲಿ, ಯಾವುದಾದ್ರೂ ನನ್ನ ವೀಡಿಯೋಸ್ ಹಂಚಿಕೊಳ್ಳಿ. ಅದೇ ರೀತಿ ಸಪೋರ್ಟ್ ಕೂಡ ಮಾಡಿ ಅಂತ ಹೇಳುತ್ತಾ ಮುಂದಿನ ವೀಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೇನೆ. ಅಲ್ಲೇ ತನಕ ಎಲ್ರಿಗೂ ಕೂಡ ಬಾಯ್, thank you.